ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika kitchen and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಒಂದು ಪಿಕ್ನಿಕ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಸಂಡೇ ಹೋಗಿರೋ ಪಿಕ್ ಪಿಕ್ನಿಕ್ ವ್ಲಾಗ್ ಇದು, ಎಸ್ಟರ್ಡೇದು. ನಾವು Hassan district ಗೋರೂರು ಡ್ಯಾಮ್ಗೆ ಹೋಗಿದ್ವಿ ಫ್ರೆಂಡ್ಸ್. ಗೋರೂರು ಡ್ಯಾಮಲ್ಲಿ ಹಿಂಭಾಗದಲ್ಲಿದೆ ಇದು ಟೆಂಪಲ್ಲು. ಹಾಗಾಗಿ ಆ ಟೆಂಪಲ್ ನೋಡಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ನಮ್ಮ ಸಿಸ್ಟರ್ ಫ್ಯಾಮಿಲಿ ಜೊತೆ ನಾವು ಹೋಗಿದ್ವಿ. ಇದು ಯಾವ ಥರ ಟೆಂಪಲ್ ಇದೆ ಅಂದರೆ, ಸೈಡ್ ಆ ಸೈಡ್ ಈ ಸೈಡ್ ಪೂರ್ತಿ ನೀರಿದೆ, ಮಧ್ಯದಲ್ಲಿ ಒಂದು ರೋಡ್ ಬರುತ್ತೆ. ಇದು ತುಂಬ ಚೆನ್ನಾಗಿದೆ. ನೀರು ಜಾಸ್ತಿ ಆದಾಗ ಡ್ಯಾಮಲ್ಲಿ ಇದು ಪೂರ್ತಿ ಮುಚ್ಚೋಗುತ್ತಂತೆ, ನೀರು ಫುಲ್ಲು ಮುಚ್ಚೋಗುತ್ತೆ, ಟೆಂಪಲ್ವರೆಗೂ ಮೇಲೆ ಹೋಗೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಆದರೆ ಇವಾಗ ಸ್ವಲ್ಪ ನೀರು ಕಡಿಮೆ ಇರೋದ್ರಿಂದ ಹೋಗಿದ್ವಿ ನೋಡೋದಕ್ಕೆ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ಸಂಡೇ ಒನ್ ಡೇ ಅದು ಹೇಗೋಯ್ತು ಅಂತಲೇ ಗೊತ್ತಿಲ್ಲ. ಇದು ನೋಡಿ ಮೇಲ್ಗಡೆ ಟೆಂಪಲು, ಮೆಟ್ಲು ಹತ್ತು ಬಂದರೆ ಮೇಲ್ಗಡೆ ಟೆಂಪಲ್ ಇದೆ. ಮತ್ತು ನಾನು ಮೆಟ್ಲು ಇಳಿಬೇಕಾದ್ರೆ ಕೂಡ ವ್ಲಾಗ್ ಮಾಡಿದೆ, ಅಂದರೆ ವಿಡಿಯೋನ ಮಾಡಿದ್ದೀನಿ ಇದನ್ನು. ತುಂಬ ತುಂಬ ಗ್ರೀನರಿ ಇದೆ ಸುತ್ತ. ಇದು ಹೇಮಾವತಿ ಹೊಳೆ ನೀರಿದು, ಅಂದರೆ ಗೋರೂರು ಡ್ಯಾಮು ಹೇಮಾವತಿ ಹೊಳೆ ನೀರಿದು. ಡ್ಯಾಮಿನ ಹಿಂಭಾಗದಲ್ಲಿ ಇರೋದಿದು ಟೆಂಪಲ್ಲು. ಮಿಸ್ ಮಾಡದೆ ನೀವು Hassan district ಈ ಗೋರೂರು ಡ್ಯಾಮಿಗೆ ಬಂದರೆ ಈ ಟೆಂಪಲನ್ನು ಮಿಸ್ ಮಾಡಬೇಡಿ. ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ ಇದು, ರಂಗನಾಥ ಸ್ವಾಮಿ ಟೆಂಪಲ್ಲು. ನೋಡ್ತಾ ಇದ್ದೀರಲ್ಲ, ಸೈಡ್ ಎರಡೂ ಕಡೆ ತುಂಬ ನೀರಿದೆ. ನಾವು ಹೊರಗಡೆ ಮಂಗಳೂರು ಸೈಡೆಲ್ಲ ನೋಡ್ತೀವಲ್ಲ, ಹೈಲ್ಯಾಂಡ್ ಆ ಥರ ಇದೆ ಇದು ಪ್ಲೇಸು. ನೋಡಿದ್ರೆ ತುಂಬ ತುಂಬ ಖುಷಿಯಾಗುತ್ತೆ. ಯಾರಿಗೂ ಸುಮಾರು ಜನಕ್ಕೆ ಈ ಪ್ಲೇಸ್ ಗೊತ್ತೇ ಇಲ್ಲ. ಹಾಗಾಗಿ ಇಲ್ಲಿ ಅಷ್ಟು ಜನ ಕಡಿಮೆ ಇದ್ದಾರೆ ಇವಾಗ, ತುಂಬ ಕಮ್ಮಿ ಇರೋದ್ರಿಂದ ಏನೂ ರಶ್ ಇಲ್ಲ, ಆರಾಮ್ಸೆ ಹೋಗ್ಬೋದು. ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ ಈ ವ್ಲಾಗಲ್ಲಿ, ಸೈಡ್ ಆ ಸೈಡು ಮತ್ತು ಈ ಸೈಡು ಎರಡೂ ಕಡೆ ನೀರು, ಮಧ್ಯದಲ್ಲಿ ರೋಡು, ಮೇಲ್ಗಡೆ ಬೆಟ್ಟ ಥರ ಮೆಟ್ಲುಗಳಿದೆ ನೋಡಿ, ಕಾಣ್ತಾ ಇದೆಯಲ್ಲ ಹಿಂದೆ, ಸುತ್ತ ಗ್ರೀನರಿ ಇದೆ. ಸೇಮ್ ಮಂಗಳೂರಲ್ಲಿ ಹೈಲ್ಯಾಂಡ್ ಇರುತ್ತಲ್ಲ ಅದೇ ಥರ ಇದೆ. ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ಮಕ್ಕಳನ್ನಂತೂ ಕರ್ಕೊಂಡೋದ್ರೆ ತುಂಬ ಖುಷಿ ಪಡ್ತಾರೆ. ಅಲ್ಲಿ ನೀರಲ್ಲಿ ಕೂಡ ಆಟ ಆಡ್ಬೋದು, ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ನೀರಲ್ಲಿ ಆಟ ಆಡ್ಬೋದು. ಎಡ್ಜಲ್ಲಿ ನೀರು ಈ ರೀತಿ ಸೇಮ್ ಬೀಚಲ್ಲಿ ನಾವು ಯಾವ ರೀತಿ ಫೀಲ್ ಮಾಡ್ತೀವೋ ಸೇಮ್ ಫೀಲ್ ಆಯಿತು ನಿನ್ನೆ ನನಗೆ. ಹೊಳೆಯಲ್ಲಿ ಕೂಡ ಈ ರೀತಿ ಫೀಲ್ ಆಯಿತು, ತುಂಬ ಅಂದರೆ ತುಂಬ ಖುಷಿ ಆಯಿತು. ಇದು ಹೊಳೆ ಅಂತ ಹೇಳೋಕೆ ಆಗಲ್ಲ, ಬೀಚ್ ಥರ ಅಲೆಗಳು ಬಂದು ಹೊಡಿತಾ ಇತ್ತು, ದಡಕ್ಕೆ ಅಪ್ಪಳಿಸ್ತಾ ಇತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಫ್ರೆಂಡ್ಸ್, ನನಗೆ ಮುರುಡೇಶ್ವರ ಹೋದಷ್ಟೇ ಖುಷಿ ಆಯಿತು, ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ನಾವು ಮುರುಡೇಶ್ವರ ಹೋಗಿರೋ ಫೀಲ್ ಬಂತು ನಿನ್ನೆ ನನಗೆ. ನಾವು ಗೆಸ್ ಮಾಡಿದ್ದೇ ಬೇರೆ, ಹೋಗಿದ್ದೇ ಬೇರೆ. ಹಾಗಾಗಿ ಇದು ತುಂಬ ನೋಡೋದಕ್ಕೆ ನಿಮಗೆ ಅವಕಾಶ ಆಯಿತು. ಯಾಕಂದರೆ ನಾವು ಗೆಸ್ ಮಾಡಿದ್ದು ಬೇರೆ ಕಡೆ, ಬಟ್ ನಮ್ಮ ಭಾವ ಇಲ್ಲೇ ಹೋಗಬೇಕು, ಈ ಟೆಂಪಲ್ ಯಾರೂ ನೋಡಿಲ್ಲ ಅಂತ ಹೇಳಿದಾಗ ನಾವು ಎಲ್ಲ ಪ್ಲಾನ್ ಮಾಡಿ ಹೊರಟ್ವಿ. ಮಾರ್ನಿಂಗ್ ಹೋದ್ವಿ, ಮತ್ತು ನಾವು ಸಂಜೆ ಬರೋದಕ್ಕೆ ಮನೆಗೆ ಸಂಜೆ ಫೈವ್ ಓ ಕ್ಲಾಕ್ ಮೇಲಾಗಿತ್ತು. ನಾವು ಈ ರೀತಿ ಹೊರಗಡೆ ಹೋದಾಗ ಅಡುಗೆ ಕೂಡ ಮಾಡಿಬಿಟ್ಟು ಅಲ್ಲೇ ಊಟ ಮಾಡಿಕೊಂಡು ಬರ್ತೀವಿ. ತುಂಬ ಖುಷಿಯಾಗಿ ನಾವು ಎಂಜಾಯ್ ಮಾಡಿದ್ವಿ ಒನ್ ಡೇ ಪಿಕ್ನಿಕ್ಕನ್ನು. ಬಟ್ ನಮ್ಮ ಫ್ಯಾಮಿಲೀಲಿ ಯಾರೂ ಬರಲಿಲ್ಲ, ಅವರು ಅಷ್ಟು ದೂರ ಎಲ್ಲ ಬರೋದಕ್ಕೆ ಇಷ್ಟಪಡಲ್ಲ. ಹಾಗಾಗಿ ನಾನು ಒಬ್ಬಳೇ ಬಂದಿರೋದ್ರಿಂದ ನಾನು ಸಿಸ್ಟರ್ ಫ್ಯಾಮಿಲಿ ಜೊತೆ ಹೋಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನೋಡ್ತಾ ಇದ್ದೀರಲ್ಲ, ನೀರು ಎಷ್ಟು ಚೆನ್ನಾಗಿದೆ ಅಂದರೆ, ಹೇಳಿದ್ನಲ್ಲ ಬೀಚ್ ಫೀಲ್ ಆಗುತ್ತೆ ನಮಗೆ. ಬೀಚಲ್ಲಿ ಯಾವ ರೀತಿ ಆಟ ಆಡ್ತೀವೋ ಅದೇ ರೀತಿ ಇಲ್ಲೂ ಕೂಡ ಆಟ ಆಡ್ಬೋದು. ಹೊಳೆ ನೀರು, ಬಟ್ ಅಲ್ಲಿ ಉಪ್ಪು ನೀರು ಇರುತ್ತೆ, ಇಲ್ಲಿ ತುಂಬ ಸ್ವೀಟಾಗಿರೋ ನೀರು ಫ್ರೆಂಡ್ಸ್, ತುಂಬ ಸಿಹಿ ನೀರು. ನಾವು ಡ್ರೆಸ್ ಎಲ್ಲ ತೊಗೊಂಡೋಗಿದ್ರೆ ನಮಗೆ ಈ ಥರ ಅಂತ ನನಗೆ ಗೊತ್ತೇ ಇರಲಿಲ್ಲ ಫ್ರೆಂಡ್ಸ್. ಇಲ್ಲಾಂದರೆ ನಾವು ನೀರಲ್ಲಿ ತುಂಬ ಹೊತ್ತು ಆಟ ಆಡ್ಬೋದಾಗಿತ್ತು. ಡ್ರೆಸ್ಸು ಚೇಂಜ್ ಮಾಡೋದಕ್ಕೆ ಪ್ಲೇಸ್ ಇಲ್ಲ ಅಲ್ಲಿ, ಬಟ್ಟು ಹಾಗಾಗಿ ನಾವು ಡ್ರೆಸ್ ಏನೂ ತೊಗೊಂಡು ಹೋಗಿರಲಿಲ್ಲ. ನೋಡಿ, ಅಲೆ ಬಂದು ಹೊಡಿತಾ ಇರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದು ಕೇಳೋದಕ್ಕೆ ತುಂಬ ಹಿಂಪಾಗಿರುತ್ತೆ.
ಸುನ್ನ ಸುತ್ತ ಹಸಿರು ಭತ್ತದ ಗದ್ದೆ, ನೇಚರ್ ಅಂತೂ ತುಂಬ ಚೆನ್ನಾಗಿದೆ. ನಾನಿಲ್ಲಿ ಒಂದು ಸಾಂಗನ್ನು ಪ್ಲೇ ಮಾಡ್ತಾ ಇದ್ದೀನಿ.
ಕೋಗಿಲೆಯೇ ಕ್ಷೇಮವೇ, ಕಸ್ತೂರಿಯೇ ಸೌಖ್ಯವೇ, ನೈದಿಲೆಯೇ ನಿದಿರೆಯೇ, ಮಲ್ಲಿಗೆಯೇ ಮಂಪರೆ, ಹೇಳಿರಿ ಹೇಳಿರಿ ಮೆಲ್ಲ ಮೇಸರ ಬಂದಾಯ್ತು ಮೇಲೆ ನೋಡಿ, ಮಂಜಿನ ನೀರಲ್ಲಿ ಮುದ್ದು ಮೋರೆಯ ತೊಳೆದು ಬಂದು ಹಾಡಿ, ಕೋಗಿಲೆಯೇ ಕ್ಷೇಮವೇ, ಕಸ್ತೂರಿಯೇ ಸೌಖ್ಯವೇ, ನೈದಿಲೆಯೇ ನಿದಿರೆಯೇ, ಮಲ್ಲಿಗೆಯೇ ಮಂಪರೆ, ಹೇಳಿರಿ ಹೇಳಿರಿ ಮೆಲ್ಲ ಮೇಸರ ಬಂದಾಯ್ತು ಮೇಲೆ ನೋಡಿ, ಮಂಜಿನ ನೀರಲ್ಲಿ ಮುದ್ದು ಮೋರೆಯ ತೊಳೆದು ಬಂದು ಹಾಡಿ. ಸಾಂಗನ್ನು ನನ್ನ ಫ್ರೆಂಡ್ಗೋಸ್ಕರ ಡೆಡಿಕೇಟ್ ಮಾಡಿದ್ದೀನಿ. ಫ್ರೆಂಡ್ಸ್, ನನ್ನ ವಾಯ್ಸ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ, ನನ್ನ ಸಾಂಗ್ ಹೇಗಿದೆ ಅಂತ ಕಮೆಂಟ್ಸ್ ಬಾಕ್ಸ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ಖುಷಿಯಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಕೂಡ ತುಂಬ ಖುಷಿ ಆಯಿತು. ನನ್ನ ಫೇವ್ರೆಟ್ ಸಾಂಗ್ ಅದು. ನನಗೆ ನನ್ನ ವಾಯ್ಸಲ್ಲಿ ಹಾಡಿದ್ದೀನಿ, ಸಾರಿ, ಬೇಜಾರು ಮಾಡ್ಕೋಬೇಡಿ. ಇದು ನೋಡಿ ಮೇಲ್ಗಡೆ ಟೆಂಪಲ್ ಇದು, ಹೇಳಿದ್ನಲ್ಲ ರಂಗನಾಥ ಸ್ವಾಮಿ ಟೆಂಪಲ್ಲು. ಮತ್ತು ಆಂಜನೇಯ ಕೂಡ ಇದೆ ಇಲ್ಲಿ, ಆಂಜನೇಯನ ಶಿಲೆ ಕೂಡ ಇದೆ.
ತುಂಬ ಚೆನ್ನಾಗಿದೆ, ಒಮ್ಮೆ ಮಾತ್ರ ಭೇಟಿ ಕೊಡಿ. ನೀವು ಕೂಡ ಗೊರೂರು ಡ್ಯಾಮ್ ಬಂದರೆ ಮಿಸ್ ಮಾಡದೆ ಈ ಟೆಂಪಲ್ಗೆ ಭೇಟಿ ಕೊಡಿ, ದರ್ಶನ ಮಾಡ್ಕೊಂಡು ಬನ್ನಿ. ದೇವಸ್ಥಾನ ಚಿಕ್ಕದಾದ್ರೂ ತುಂಬ ಚೆನ್ನಾಗಿದೆ. ಸುತ್ತ ನೀರು, ಮಧ್ಯದಲ್ಲಿ ದೇವಸ್ಥಾನ, ನೋಡೋದಕ್ಕೆ ತುಂಬ ಒಳ್ಳೆ ಪ್ಲೇಸ್ ಇದು. ಹೇಳ್ದಾಗೆ ನನ್ನ ಸಾಂಗು ಚೆನ್ನಾಗಿ ಆಡಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ಓಕೆ, ನನಗೆ ತುಂಬ ಇಷ್ಟವಾದ ಪ್ಲೇಸು ಮತ್ತು ಇಷ್ಟವಾದ ಸಾಂಗ್ ಅದು. ಹಾಗಾಗಿ ನಿಮ್ಗೆ ನಿಮ್ಮೆಲ್ಲರಿಗೋಸ್ಕರ ಈ ಸಾಂಗನ್ನು ಡೆಡಿಕೇಟ್ ಮಾಡಿದ್ದೀನಿ, ನನ್ನ ಫ್ರೆಂಡ್ಸ್ಗೋಸ್ಕರ. ಓಕೆ, ನೋಡ್ತಾ ಇದ್ದೀರಲ್ಲ, ನೀರು ಸುತ್ತ ನೀರಿರೋದ್ರಿಂದ ಇಲ್ಲಿಂದ ಬರೋದಕ್ಕೆ ತುಂಬ ಬೇಜಾರಾಗ್ತಾ ಇತ್ತು. ಅಲ್ಲಿ ಇರೋದಕ್ಕೆ ಎಷ್ಟು ಟೈಮು ಸ್ಪೆಂಡ್ ಮಾಡಿದ್ರೂ ಸಾಕಾಗಲಿಲ್ಲ ನಮಗೆ. ನೋಡಿ, ಇಲ್ಲೆಲ್ಲ ನೀರು ತುಂಬಿಕೊಳ್ಳುತ್ತಂತೆ ತುಂಬ ನೀರು ಬಂದಾಗ. ಅಲೆಗಳ ಸಪ್ಪಳ ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ ಅಲ್ಲ ಅಲೆಗಳು ಬಂದಾಗ. ನಾವು ಮತ್ತೆ ಅಲ್ಲಿ ಅಡುಗೆನೂ ಮಾಡಿದ್ವಿ, ಚಿಲ್ಲಿ ಚಿಕನ್ ಮಾಡಿದ್ವಿ, ಮತ್ತು ನಾವು ಬಿರಿಯಾನಿ ಮಾಡಿದ್ವಿ, ಚಿಕನ್ ಬಿರಿಯಾನಿ ಮತ್ತು ಚಿಲ್ಲಿ ಚಿಕನ್ ಮಾಡಿಕೊಂಡು ತಿಂದ್ಕೊಂಡು evening five thirty six o'clock reach ಆದ್ವಿ ಮನೆಗೆ. ಅಂದರೆ ಹಾಸನಿಂದ ನಮಗೆ ತುಂಬ ಹತ್ತಿರ ಆಗಿರೋದ್ರಿಂದ, ನಮ್ಮ ಸಿಸ್ಟರ್ ಮನೆಗೆ ತುಂಬ ಹತ್ತಿರ ಇರೋದ್ರಿಂದ ಹೋಗಿದ್ವಿ. ಚಿಲ್ಲಿ ಚಿಕನ್ ಇದು ಸೂಪರ್ ಟೇಸ್ಟಿಯಾಗಿತ್ತು, ಹೊರಗಡೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿತ್ತು. ಚಿಕನ್ ಬಿರಿಯಾನಿ ನಾನು ಅದರೊಳಗಡೆ ಚಿಕನ್ ಹಾಕೊಂಡಿಲ್ಲ, ರೈಸ್ ಮಾತ್ರ ಹಾಕೊಂಡಿರೋದು. ನಮ್ಮ ಸಿಸ್ಟರ್ ಇದು, ಸಾರಿ, ನಮ್ಮ ಸಿಸ್ಟರ್ ತಿಂತಾ ಇದ್ದಾರೆ, ಎಲ್ಲರೂ ತಿಂತಾ ಇದ್ವಿ. ತುಂಬ ಬಿಸಿ ಬಿಸಿ ಇತ್ತು ಮತ್ತು ಟೇಸ್ಟಿಯಾಗಿತ್ತು ಬಿರಿಯಾನಿ. ಬಾಳೆ ಎಲೆಯಲ್ಲಿ, ಅದು ಬಾಳೆ ಎಲೆಯಲ್ಲಿ ತಿನ್ನೋದಕ್ಕೆ ಎಷ್ಟು ಚೆನ್ನಾಗಿತ್ತು ಅಂದರೆ ಸೂಪರಾಗಿತ್ತು. ನಮ್ಮ ಸಿಸ್ಟರ್ ಪದ್ಮ ಅಂತ. ತುಂಬ ತುಂಬ ವೆರಿ ಟೇಸ್ಟಿಯಾಗಿತ್ತು ಬಿರಿಯಾನಿ, ತುಂಬ ಇಷ್ಟ ಆಯಿತು. ನಾವು ಹೊರಗಡೆ ಹೋದರೆ ಎಲ್ಲೂ ಹೋದ್ರೂ ಅಡುಗೆ ಮಾಡಿಕೊಂಡು ಊಟ ಮಾಡ್ಕೊಂಡು ಬರ್ತೀವಿ, ಎಲ್ಲ ತೊಗೊಂಡೋಗಿರ್ತೀವಿ ಗ್ಯಾಸ್ ಎಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ನೀರು ಅಂದರೆ. ನನಗೆ ಅವರೆಲ್ಲ ಕೂಗ್ತಾಯಿದ್ರು, ಬಾ ಹೋಗೋಣ ಬಾ ಹೋಗೋಣ ಅಂತ. ನಾನಂತೂ ಸುಮಾರು ಹೊತ್ತು ಆ ನೀರಲ್ಲೇ ಕೂತಿದ್ದೆ. ನನಗಂತೂ ತುಂಬ ಈ ಥರ ಪ್ಲೇಸ್ ಇದ್ದರೆ ನನಗೆ ಅಲ್ಲಿಂದ ಬರೋಕ್ಕೆ ಮನಸ್ಸೇ ಬರಲ್ಲ ಫ್ರೆಂಡ್ಸ್. ಅಲ್ಲೂ ಅಷ್ಟೇ, ನಾನು ಮುರುಡೇಶ್ವರದಲ್ಲೂ ಅಷ್ಟೇ, ಮುರುಡೇಶ್ವರ ಹೋದರೆ ಮಾತ್ರ ನಾನು ನಿಜ ಹೇಳಬೇಕಂದ್ರೆ ಹತ್ತು ಗಂಟೆವರೆಗೂ ಬೀಚಲ್ಲಿ ಬಿಡೋದಿಲ್ಲ. ಆದರೂ ಕೂಡ ನಾನು ಹೋಗಲ್ಲಿ ಕೂರ್ತೀನಿ, ಬೀಚ್ ಹತ್ರ ಕೂತ್ಬಿಟ್ಟು ಒನ್ ಅವರ್ ಆದರೂ ಕೂರ್ತೀನಿ. ಅದು ಪೌರ್ಣಮಿ ಇದ್ದಾಗಂತೂ ನಂಗೆ ತುಂಬಾ ಖುಷಿಯಲ್ಲಿ ಮುರುಡೇಶ್ವರದಲ್ಲಿ ಕೂರೋದಕ್ಕೆ. ಬೀಚ್ ಹತ್ರ ಸುಮಾರು ಸತಿ ಕೂತಿದ್ದೀನಿ, ಹನ್ನೊಂದು ಗಂಟೆವರೆಗೂ ಕೂತ್ಕೊಂಡು ಎದ್ದು ಬರ್ತೀನಿ. ನನಗೆ ತುಂಬ ಇಷ್ಟವಾದ ಪ್ಲೇಸ್ ಅದು.
ನೋಡ್ತಾ ಇದ್ದೀರಾ ಇಲ್ಲಿ ಸುತ್ತ ಗದ್ದೆ, ಹಸಿರು, ನೇಚರ್ ಎಲ್ಲ ತುಂಬ ಚೆನ್ನಾಗಿತ್ತು ಈ ಟೆಂಪಲ್ ಹತ್ರ. ನಮಗಂತೂ ಖುಷಿಯಾಯಿತು ಫ್ರೆಂಡ್ಸ್. ನೀವು ಕೂಡ ಒಮ್ಮೆ ಭೇಟಿ ಕೊಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ, ಖಂಡಿತ ಇಷ್ಟ ಆಗುತ್ತೆ ಎಲ್ಲರಿಗೂ. ನೇಚರ್ ಯಾರೆಲ್ಲ ಇಷ್ಟಪಡ್ತೀರೋ ಅವ್ರಿಗೆಲ್ಲ ಈ ನದಿ, ನೀರು, ದೇವಸ್ಥಾನ ಪ್ರತಿಯೊಂದು ಇಷ್ಟ ಆಗುತ್ತೆ. ಓಕೆ, ಈ ವ್ಲಾಗನ್ನು ಪೂರ್ತಿ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಹೊಸದಾಗಿ ಯಾರು ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ನನ್ನ ಚಾನಲ್ಗೆ ಕನೆಕ್ಟ್ ಆಗಿ, Deepika kitchen and ವ್ಲಾಗ್ಗೆ ಕನೆಕ್ಟ್ ಆಗಿ ಫ್ರೆಂಡ್ಸ್. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ.
ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಪ್ರತಿದಿನ ಹೊಸ ಹೊಸ ವ್ಲಾಗ್ಸು, ರೆಸಿಪೀಸ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye all my dear friends, bye.